ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆಗೆ ನೂತನ ಎಸ್ಪಿಯಾಗಿ ಅಧಿಕಾರ ವಹಿಸಿಕೊಂಡ ನಂತರ ಜಿಲ್ಲೆಯಲ್ಲಿ ಕೊಲೆ, ದರೋಡೆ, ಸಣ್ಣ ಪುಟ್ಟ ಕಳ್ಳತನ ಹಾಗೂ ಬಡ್ಡಿ ವ್ಯಾಪಾರ ಮುಂತಾದ ಅಪರಾಧ ಪ್ರಕರಣಗಳನ್ನು ಕೂಲಂಕುಷವಾಗಿ ಪರಿಗಣಿಸಿ ಹಂತ ಹಂತವಾಗಿ ಹೆಡೆಮುರಿ ಕಟ್ಟುತ್ತಾ ಬಂದಿರುವ ದಕ್ಷ ಆಡಳಿತ ಹಿರಿಯ ಐಪಿಎಸ್ ಅಧಿಕಾರಿಗಳು ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರು ಇತ್ತೀಚಿನ ದಿನಗಳಲ್ಲಿ ಅಪರಾಧಕ್ಕೆ ಮೂಲ ಕಾರಣ ಗಾಂಜಾ, ಅಫೀಮು ಹಾಗೂ ಮಾದಕ ದ್ರವ್ಯಗಳ ಸೇವನೆಯಿಂದ ಅಪರಾಧ ನಡೆಯುತ್ತಿರುವುದನ್ನು ಗಮನಿಸಿ ಗಾಂಜಾ ಮಾರಾಟ ಹಾಗೂ ಉತ್ಪಾದಕರನ್ನ ಕಂಡುಹಿಡಿದು ಕೃಷ್ಣ ಜನ್ಮಸ್ಥಳಕ್ಕೆ ಕಳುಹಿಸಿರುತ್ತಾರೆ. ಈ ಒಂದು ಮಿಂಚಿನ ಕಾರ್ಯಾಚರಣೆ ನಡೆಸುವಲ್ಲಿ ಶ್ರೀ ಸುನೀಲ್ ಕಾಂಬ್ಳೆ ಡಿವೈಎಸ್ಪಿ ಸಾಹೇಬರು ಹಾಗೂ ಶ್ರೀ ರಮೇಶ್ ಅವಜಿ ಸಾಹೇಬರು ಹಾಗೂ ಸಿಬ್ಬಂದಿ ವರ್ಗದವರ ನೇತೃತ್ವದಲ್ಲಿ ಗಾಂಜಾ ಉತ್ಪಾದಕರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜನ ಮೆಚ್ಚಿದ ದಕ್ಷ ಹಾಗೂ ಪ್ರಾಮಾಣಿಕ ಹಿರಿಯ ಪೊಲೀಸ್ ಅಧಿಕಾರಿ ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಎಸ್ಪಿ ಸಾಹೇಬರಿಗೆ ಹಾಗೂ ಜಿಲ್ಲೆಯ ಸಮಸ್ತ ಪೊಲೀಸ್ ಅಧಿಕಾರಿಗೆ, ಸಿಬ್ಬಂದಿ ವರ್ಗದವರಿಗೆ A nine news M D Shri Sunil Kumar M Suryavanshi, cameraman Amin Sheikh ರವರ ಪರವಾಗಿ ಮನಸ್ಸುಪೂರ್ವಕವಾದ ಅಭಿನಂದನೆಗಳು.
ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ವಿಜಯಪುರ ಜಿಲ್ಲೆಯ ಸೆನ್ ಪೊಲೀಸ್ ಠಾಣೆಯ ಪೊಲೀಸ್ ಉಪನಿರೀಕ್ಷಕರಾದಂತಹ ಸುನಿಲ್ ಕಾಂಬ್ಳೆ ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಆದಂಥ ರಮೇಶ್ ಔಟಿಯವರು ಬಂದಂಥ ಮಾಹಿತಿ ಆಧಾರದ ಮೇಲೆ ನಮ್ಮ ತಿಕೋಟ ಪೊಲೀಸ್ ಠಾಣಾ ವ್ಯಾಪ್ತಿಯ ಯತ್ನಾಳ್ ಎನ್ನುವಂಥ ಒಂದು ಗ್ರಾಮದಲ್ಲಿ ಗಾಂಜಾ ಬೆಳೆದು ಅದನ್ನು ಮಾರ್ತಾರೆ ಅನ್ನುವಂಥ ಒಂದು ಮಾಹಿತಿ ಆಧಾರದ ಮೇಲೆ ದಾಳಿಯನ್ನು ಕೈಗೊಳ್ತಾರೆ. ಅಲ್ಲಿ ಹೋಗಿ ನೋಡಿದಾಗ ತಿಕೋಟ ತಾಲೂಕಿನ ಯತ್ನಾಳ್ ಗ್ರಾಮದ ಒಂದು ಜಮೀನಿನಲ್ಲಿ ಮೆಕ್ಕೆಜೋಳ ಮತ್ತು ಕಬ್ಬಿನ ನಡುವೆ ಸಾಕಷ್ಟು ಗಾಂಜಾ ಗಿಡಗಳನ್ನ ಬೆಳೆದಿರ್ತಾರೆ. ಸುಮಾರು ಇನ್ನೂರ ಮೂವತ್ತೆಂಟು ಕೆ ಜಿ ಇನ್ನೂರ ಇಪ್ಪತ್ತೆಂಟು ಕೆ ಜಿ ಹಸಿ ಗಾಂಜಾ ಗಿಡಗಳು ವರ್ತು ಎಪ್ಪತ್ತೊಂಬತ್ತು ಲಕ್ಷ ಎಂಬತ್ತು ಸಾವಿರ ವರ್ತು ಗಾಂಜಾ ಗಿಡಗಳಾಗ್ತವೆ. ಇವುಗಳನ್ನು ಒಣಗಿಸಿಬಿಟ್ಟು ಅದನ್ನು ಮಾರುವಂಥದ್ದು ಅವರ ಉದ್ದೇಶವಾಗಿರುತ್ತೆ. ಆದ್ದರಿಂದ ಆ ಹಿನ್ನೆಲೆಯಲ್ಲಿ ಆರೋಪಿತರಾದಂತಹ ಮಲ್ ಮಲ್ಲು ಗೋವಿಂದ್ ಕರವೆ ಅರವತ್ತು ವರ್ಷ ಮತ್ತು ಮನಿಗನಿ ಗೋವಿಂದ್ ಕರವೆ ಅರವತ್ತ್ಮೂರು ವರ್ಷ, ಇವರು ಯತ್ನಾಳ್ ಸಾಕಿನ್, ಅವರನ್ನು ಬಂಧಿಸಿ ಈಗ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಇನ್ನೊಬ್ಬ ಆರೋಪಿ ತಪ್ಪಿಸಿಕೊಂಡಿದ್ದು ಆತನನ್ನು ಬೇಗ ಬಂಧಿಸಲಾಗುತ್ತೆ. ಈ ಹಿನ್ನೆಲೆಯಲ್ಲಿ ಸ ಸೆನ್ ಪೊಲೀಸ್ ಠಾಣೆಯ ಉಪನಿರೀಕ್ಷಕರಾದಂಥ ಸುನಿಲ್ ಕಾಂಬ್ಳೆ ಮತ್ತು ಇನ್ಸ್ಪೆಕ್ಟರ್ ಅಂತ ರಮೇಶ್ ಔಟಿ ಮತ್ತು ಅವರ ಸಿಬ್ಬಂದಿ ಆದಂಥ Mallikarjun Talwar P S I, B M Pawar A S I, Jamkhandi A S I ಮತ್ತು ಅಂಜುಟಗಿ, ಕೋಳಿ, ಕರುವಿನ್ ಶೆಟ್ಟಿ, ದಾನಪ್ಪಗೋಳ್, ಬಾಗ್ವಾನ್, ಲೋಣಿ, ಗದ್ಯಾಳ್, ಬಡಚಿ ಮತ್ತು ಪಾಟೀಲ್, ವಾಣಿಶ್ರೀ ಹೂಗಾರ್ ಮತ್ತು ಎಸ್ ಬಿ ಮುಲ್ಲಾ ಇವರೆಲ್ಲರೂ ಸೇರಿ ಈ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ಇಷ್ಟೊಂದು ಕ್ವಾಂಟಿಟಿಯ ಗಾಂಜಾವನ್ನು ವಶಪಡಿಸಿಕೊಂಡಿರೋದು ಇದು ಫಸ್ಟ್ ಅನಿಸುತ್ತೆ. ಅದರ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಭಾಳ ಚೆನ್ನಾಗಿ ಕೆಲಸ ಮಾಡಿ ಸುಮಾರು ಇನ್ನೂರ ಇಪ್ಪತ್ತೆಂಟು ಕೆ ಜಿಯಷ್ಟು ಗಾಂಜಾವನ್ನು ವಶಪಡಿಸ್ಕೊಂಡಿದ್ದಾರೆ. ಮುಂದಿನ ತನಿಖೆಯನ್ನು ಕೈಗೊಂಡಿದ್ದಾರೆ.
ಸರ್, ಇದು ಬೆಳೆದು ಮುಂದೆ ಏನು ಮಾಡೋದು ಅಂದ್ರೆ ವ್ಯಾಪಾರಿಗೆ?
ಬೆಳೆದು ಅದನ್ನು ಒಣಗಿಸಿ ಅದನ್ನು ಲೋಕಲ್ ಸಪ್ಲೈ ಎಲ್ಲಿ ಅವಶ್ಯಕತೆ ಇದೆ, ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಮೇಲೆ ಅದನ್ನು ಕೊಡುವಂಥ ಒಂದಿದು. ಇದು ಮಹಾರಾಷ್ಟ್ರಕ್ಕೆ ಹತ್ತಿರದಾದಂಥ ಊರು, ಬಾರ್ಡ್ರು ಕೂಡ ಭಾಳ ದೂರ ಇಲ್ಲ, ಸುಮಾರು ಒಂದು ಇನ್ನೂರು ಮುನ್ನೂರು ಮೀಟ್ರ್ ಬಂದರೆ ಮಹಾರಾಷ್ಟ್ರ ಬಾರ್ಡ್ರು ಬರುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಇದು ಯಾರಿಗೂ ಕಂಡು ಬರಲ್ಲ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಈ ಮೆಕ್ಕೆಜೋಳ ಮತ್ತು ಕಬ್ಬಿನ ನಡುವೆ, ಸೊ ಅದು ಒಂದೇ ಕಡೆ ಅಲ್ಲ, ಬೇರೆ ಬೇರೆ ಕಡೆ ಡಿಸ್ ಡಿಸ್ಟ್ರಿಬ್ಯೂಟೆಡ್ ಇದರಲ್ಲಿ ಇದನ್ನು ಬೆಳೆದಿರ್ತಾರೆ, ಸೊ that ಯಾರಿಗೂ ಗೊತ್ತಾಗಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ.
ಸರ್, ಇದು ಒಣಗಿದ್ರೆ ಅಕಸ್ಮಾತ್ ಇದು ಒಣಗಿದ ಏನು ಮಾರಾಟಕ್ಕೆ ಹೋದ್ರೆ ಎಷ್ಟಾಗ್ತದೆ ಸರ್?
ಸೊ it depends, ಈಗ ಮಾರ್ಕೆಟ್ ವ್ಯಾಲ್ಯೂ ಮೇಲೆ ಹೋಗುತ್ತೆ. ಸೊ ಡಿಮ್ಯಾಂಡ್ ಕ ಸಪ್ಲೈ ಕಡಿಮೆ ಇದ್ದಾಗ ರೇಟು ಜಾಸ್ತಿ ಆಗುತ್ತೆ ಡಿಮ್ಯಾಂಡು, ಸೊ ಸಪ್ಲೈ ಜಾಸ್ತಿ ಇದ್ದಾಗ ರೇಟ್ ಕಡಿಮೆ ಆಗುತ್ತೆ. So it varies from time to time.
ಅಂದ್ರೆ ಕೋಟಿಗಟ್ಟಲೆ ಆಗ ಆಗ ಆಗ್ತಿತ್ತು.
ಇಲ್ಲ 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 ಕೋಟಿಗಟ್ಟಲೆ ಏನಿಲ್ಲ, ಅದು ಒಣಗಿದಾದಮೇಲೆ ಅದರದ್ದು ಕ್ವಾಂಟಿಟಿ ಬೇರೆ ಆಗುತ್ತೆ. So based upon the the approximate price ಏನಿದೆ ಅದರ ಮೇಲೆ ಒಂದು ಅಂದಾಜು ವೆಚ್ಚವನ್ನು ನಮ್ಮವರು ಮಾಡಿರ್ತಾರೆ.
ಸರ್, ಆರೋಪಿಗಳ ಹಿನ್ನೆಲೆ ಏನು ಇದೆ? ಇದನ್ನೇ ಮಾಡ್ತಾ ಇದ್ದಾರೆ ಮತ್ತೆ ಬೇರೆ ಏನಾದ್ರು ಗೊತ್ತಿದೆ?
ಇಲ್ಲ, ಇದು ಫಸ್ಟ್ ಟೈಮ್ ಅಫೆಂಡರ್ಸ್ ಅವರು. ಸೊ ಈ ಹಿನ್ನೆಲೆಯಲ್ಲಿ ಮುಂಚೆ ಯಾವುದೂ ಕ ಪ್ರಕರಣಗಳು ಅವ್ರ ಮೇಲೆ ಬಂದಿಲ್ಲ. ಸೊ ಇದು ಬೆಳೆಯಲ್ಲಿ ಬೆಳೆದರೆ ಇದೇನೋ ಗೊತ್ತಾಗಲ್ಲ ಅನ್ನೋಂಥ ಒಂದು ರೀತಿಯಲ್ಲಿ ಮಾಡಿದ್ದಾರೆ. ಸೊ ಇದನ್ನು ಅಪರಾಧ ಕೃತ್ಯಕ್ಕಂತೇಳಿ ಮಾಡಿರೋದು, ಬೇರೆ ಏನೋ ಉದ್ದೇಶಕ್ಕಂತೂ ಯಾವುದೂ ಇಲ್ಲ.
ಈ ಹಿಂದೇನು ಬೆಳೆದಿದ್ರ ಸರ್ ಅಥವಾ ಇದೇ ಮೊದಲ ಬಾರಿ?
Thank you.
ಹೌದು ಸರ್.
ನಮಸ್ಕಾರ ಕರ್ನಾಟಕ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.